ದೊಡ್ಡದ ದೊಡ್ಡದ ಮೊಸಳಿ ಮೊಸಳಿ.
ಇಲ್ಲಿ ನೋಡ್ರಿ, ಎಂತ ದೊಡ್ಡ ಮೊಸಳೆ ಐತೆ ಅಂದ್ರ ಅವ್ನು ಇಲ್ಲಿ.
ಒಳಗೆ ಹೋಗ್ತದ.
ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದರಿಗೆ ಸ್ವಾಗತ. ಇಲ್ಲದಕ್ಕೆ ಬಂದನಪ್ಪ ಅಂತ ಅನ್ನಕೋಬಿಡ್ರಿ, ಇಲ್ಲೇ ಇದ್ ಬರ್ರಿ ಹೇಳ್ತೀನಿ ಅಂತಲ್ಲ. ಇಲ್ಲೇ ದೊಡ್ಡದ ಮೊಸಳೆ ಐತ್ರಿ ಒಂದು ಇಲ್ಲೇ ಇದ್ರಾಗ ತೆಗ್ಗೊಳಗ, ಅದಕ್ಕೆ ತೋರ್ಸಾಕಂತೇಳಿ ಬಂದಿ ನಿಮಗ. ಇಲ್ಲಿ ನೋಡ್ರಿ, ಎಂತ ದೊಡ್ಡ ಮೊಸಳೆ ಐತೆ ಅಂದ್ರ ಅವ್ನು ಇಲ್ಲಿ ಅಮರಾವತಿಯಿಂದ ಬಿಂಜೋಡಿಗೆ ಹೋಗೋ ದಾರಿ ಒಳಗ ಒಂದು ದೊಡ್ಡ ತೆಗ್ಗ ಐತ್ರಿ, ಗರ್ಸಿನ ತೆಗ್ ತೆಗ್ದಾರ. ಇದ್ರೊಳಗ ಇಂಥ ದೊಡ್ಡ ಮೊಸಳೆ ಐತಿ. ಸ್ವಲ್ಪ ಇದಕ್ಕೆ ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ ದಾರ ಯಾರಾದ್ರೂ ನೋಡ್ರಿ, ಸ್ವಲ್ಪ ಇದ್ರ ಕಡೆ ಗಮನ ಹರಿಸ್ರಿ, ಹಿಡ್ಕೊಂಡ್ ಹೋಗೋ ವ್ಯವಸ್ಥೆ ಮಾಡ್ರಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಈಗಾಗಲೇ ಎರಡು ಕುರಿ ಅಂತೂ ಬಲಿ ಆಗ್ಯಾವು.
ಇಲ್ಲ, ನಾನು ಸ್ಟಾರ್ಟಿಂಗ್ ನಿನ್ನೆ ಮಾಡಿರಲ್ಲ ಮೊನ್ನೆ.
ಗೊತ್ತಿಲ್ಲನ ಜನರು ತೆಗ್ಗಿ ಒಳಗ ನೀರ್ ತುಂಬ್ಕೊಳಕಂತ ಹೋಗಿರ್ತಾರ್ರಿ. ಮತ್ತ ಅವ್ರಿಗೂ ತೊಂದರೆ ಆಗೋಕ್ಕೂ ಮೊದಲ ಇದನ್ನ ಸ್ವಲ್ಪ ಹಿಡ್ಕೊಂಡ್ ಹೋಗೋ ವ್ಯವಸ್ಥೆ ಮಾಡ್ರಿ.
ನಮ್ಮ ಕಣ್ಣು ಅಲ್ಲಿ
ಇಲ್ಲ, ಒಮ್ಮೆ ಆ ದಂಡಿ ಅಲ್ಲಿ ಆ ದಂಡಿ ಕುಡ್ತಿತ್ತದ,
ಒಟ್ಟ ಅಲ್ಲಿರ್ತದು. ನಾವು ಹಿಂಗೆ ಬರ್ತೀವಲ್ಲ, ನಮ್ಮ ಕಣ್ಣು ಅಲ್ಲೇ ಇರ್ತೈತಿ. ಹಿಂಗೆ ಒಮ್ಮೆ
ಪಕ್ಕ ಹೋಗುತ್ತಾರ ಈಗ ಬಾಯ್ ಮಾಡಿದ್ರ.
ಬರ್ತದೆ.
ಒಳಗೆ ಹೋಗ್ತದ.
ಏ ಮೊಟ್ಟೆ
ದೊಡ್ಡದೈತೆ, ದೊಡ್ಡದ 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 ಮೊಸಳಿ ಮೊಸಳಿ.
ಮೊಸಳೆ ನಾವು ನೋಡಿ ಅಂದೆ ಅದನ್ನ ರಾಮಣಿ ಕೆಲ್ಸಕ್ಕೆ ಹೋಗಿದ್ದೀವಲ್ಲ.
ಬಂದು.